ಮುಂದೆ ದ್ರೌಪದಿ ಭೀಮನನ್ನು ಕೇಳಬೇಕು, ನನಗಾದ ಕೀಚಕನಿಂದ ಆಗುತ್ತಿರುವ ಈ ಉಪಟಳವನ್ನು, ತೊಂದರೆಯನ್ನು ಭೀಮನಿಂದಲೇ ಪರಿಹರಿಸ್ಕೊಳ್ಬೇಕು ಅನ್ನುವಂಥ ಇಚ್ಛೆಯನ್ನು ಹೊಂದಿ ಭೀಮನ ಹತ್ತಿರ ಬರ್ತಾ ಇದ್ದಾಳೆ. ಆಗ ಭೀಮ ಯಾವಾಗ ಭೇಟಿಯಾಗೋದು ಅದೊಂದು ಪ್ರಶ್ನೆ ಅಲ್ಲ. ಇಲ್ಲಿ ನಾನು ಭೀಮನನ್ನು ಭೇಟಿಯಾಗಿದ್ದು ಯಾರು ನೋಡಬಾರ್ದು, ರಹಸ್ಯ, ಅಜ್ಞಾತವಾಸ ಇದೆ. ಇಂಥ ಒಂದು ಸಂದರ್ಭದೊಳಗೆ ಹಂಗಾರೆ ರಾತ್ರಿಯೇ ಸೂಕ್ತ ಅಂತ ಹೇಳ್ಕಾರ ದ್ರೌಪದಿ ತನ್ನ ಮನದೊಳಗೆ ವಿಚಾರ ಮಾಡಿ ಒಂದು ದಿವಸ ರಾತ್ರಿ ಇನ್ನೇನು ಭೀಮನ ಭೇಟಿಯಾಗಕ್ಕೆ ಹೋಗ್ಬೇಕಂತ ವಿಚಾರ ಮಾಡ್ತಾ ಇದ್ದಾಳೆ. ಆಗ ಅಲ್ಲಿ ಭೀಮ ಮಲಿಗೆ ಶಿಸ್ತ ನಿದ್ದೆ ಹೊಡ್ಯಾಕತ್ತಿದ್ದಾನ. ನೋಡ್ರಿ, ವಾಯುಪುತ್ರ ಭೀಮ ಮಹಾಶಕ್ತಿಶಾಲಿ. ಅದಕ್ಕೆ ನೀವು ಮಾತಾಡಿದ್ರೆ ಸಹಜವಾಗಿ ಮಾತಾಡಿದ್ರೆ ಗುಡುಗು ಹೊಡೆದಂಗೆ ಆಕೈತಿ, ಸಿಡ್ಲು ಹೊಡೆದಂಗೆ ಆಕೈತಿ. ಇಲ್ಲಿ ದ್ರೌಪದಿ ಅದು ನಿದ್ದೆ ಹತ್ಯಾಗ ಬಂದು ಎಬ್ಬಿಸ್ರಿ ಏನು ಮಾಡ್ತಾನೆ ಅನ್ನುವಂಥ ವಿಚಾರವನ್ನು ನೋಡೋಣ. ಎಬ್ಬಿಸಲು ಬುಗಿಲೆಂಬನೋ ಮೇನ್ ಒಬ್ಬಳೇತಕೇ ಬಂದೆ, ಮೋರೆಯ ಮಬ್ ಇದೇಕೆಂದು ಎನ್ನ ಸಂತೈಸುವನೋ, ಸಾಮದಲ್ಲಿ ತುಬ್ಬುವುದೋ ತಾ ಬಂದ ಭರವಿದೋ ನಿಬ್ಬರವಲ ಜನದ ಮನಕ್ಕಿನ್ ಎಬ್ಬಿಸಿಯೇ ನೋಡುವೆನೆನುತ ಸಾರಿದಳು ವಲ್ಲಭನ. ಹೌದಾ? ಅವಾಗ ಮಲಗಿದಾನೆ ಭೀಮ, ಮಲಗಿ ನಿದ್ದೆ ಮಾಡ್ತಾ ಇದ್ದಾನೆ. ಹಂಗಾರ ಇಲ್ಲಿ ಈ ಮಲಗಿದಂಥ ಭೀಮನನ್ನು ಇನ್ನು ಎಬ್ಸೋನ ಏನಂತಾನೆ? ಎಬ್ಬಿಸಲು ಬುಗಿಲೆಂಬನೋ, ಬುಗಿಲು ಏನೋ ಯಾಕಂತ ಬಾಯಿ ಮಾಡ್ತಾನೋ ಏನೋ ಹೆಂಗೋ, ಹೌದಿಲ್ಲ? ಹಿಂಗಾಗಿ ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಕತ್ತಾಳ. ತನ್ನ ಮನದೊಳಗೆ ಈ ರೀತಿ ಎಲ್ಲ ವಿಚಾರ ಮಾಡಲು, ಏನಂತೆ ಬಿಸಿಲಿ, ಹೆಂಗೆ ಬಿಸಿಲಿ, ಏನಂತಾನೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾಳೆ. ಅದಕ್ಕೆ ನೋಡ್ರಿ, ಎಬ್ಬಿಸಲು ಬುಗಿಲೆಂಬುವನೋ ಬುಗಿಲ ಮೇನ್ ಒಬ್ಬಳೇತಕ್ಕೆ ಬಂದೆ, ಯಾಕೆ ಒಬ್ಬಕ್ಕೆ ಬಂದು, ಮೋರೆಯ ಮಬ್ಬಿದೇಕು, ಯಾಕೆ ಮೋತಿ ಸಪ್ಪಾಗೈತೆ ಅಂತ ಕೇಳ್ತಾನೋ. ಎಂದೆನ್ನ ಸಂತೈಸುವನೋ, ನನ್ನ ಸಂತೈಸು ಅಂದ್ರೆ ರಮಿಸೋದು, ನಾನು ರಮಿಸ್ತಾನೋ, ಸಮಾಧಾನದಿಂದ ಮಾತಾಡ್ತಾನೋ ಏನು, ಅಥವಾ ನಾ ಬಂದಂಥ ವಿಚಾರ ಅವನಿಗೆ ತಿಳಿತೈತೋ ಹೆಂಗೆ ಅನ್ನುವಂಥ ಮಾತನ್ನು ಹೇಳಿದು. ತಾ ಬಂದ ಭರವಿದು ನಿಬ್ಬರವಲ. ನೋಡ್ರಿ, ಅಂದರೆ ಅಕಾಲಿಕ ಆಕಸ್ಮಿಕವಾಗಿ ಇಷ್ಟೊತ್ತಿನಾಗ ಯಾಕೆ ಬಂದು, ರಾತ್ರಿ ವೇಳೆ ಯಾಕೆ ಬಂದು, ಇಷ್ಟೊತ್ತಿನಾಗ ಯಾಕೆ ಬರ್ತಿ, ಇಂಥ ಒಂದು ಪರಿಸ್ಥಿತಿ, ಇಂಥ ಒಂದು ವಿಚಾರ ಏನು ಅನ್ನುವಂಥ ಕೇಳ್ತಾನ ಅಂತ ಹೇಳ್ಕ್ಯಾರ. ಎಬ್ಬಿಸಿಯೇ ನೋಡುವೆನು, ಎಬ್ಬಿಸರ ನೋಡ್ತಾನಲ್ಲ ಅವನ ಅಂತ ಹೇಳ್ಕ್ಯಾರ. ಸಾರಿದಳು ವಲ್ಲಭನ. ವಲ್ಲಭ ಅಂತಂದರೆ ಗಂಡ, ಆ ಗಂಡನ ಕಡೆ ಹೋಗ್ತಾ ಇದ್ದಾಳೆ. ಯಾರು? ದ್ರೌಪದಿ. ನೋಡ್ರಿ ಹೆಂಗೆ ಹೋಗ್ತಾಳೆ, ಅಲ್ಲಿ ಹೆಂಗೆ ಹೋದಳು ಅನ್ನುವಂಥದ್ದು ನೋಡ್ರಿ. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನು ಹಿಡಿದ ಅಲುಗಲ್ ಅಪ್ರತಿಮಲ್ಲನೆದ್ದನು.
ನೋಡಿದನು ಪಾಂಚಾಲನಂದನೆಯ. ನೋಡ್ರಿ, ಸಾವಕಾಶವಾಗಿ ಹೋದ್ಲು, ಮೆಲ್ಲ ಮೆಲ್ಲನೆ ಹೋದ್ಲು, ಸಾವಕಾಶವಾಗಿ ಹೋಗಿ ಮಲ್ಕೊಂಡಂಥ ಮುಸುಕು ಹಾಕಿ ಮಕ್ಕೊಂಡಂಥ ಅವನ ಮುಸುಕನ್ನು ಅಲುಗಾಡಿಸಲು ಸಡಿಲಿಸಿ ಗಲ್ಲ ಹಿಡಿದ, ಗಂಡಲ ಪ್ರೀತಿ, ಹೌದಾ, ಗಲ್ಲ ಹಿಡಿದ ಅಲುಗಾಡಿಸಲು. ಅವಾಗ ಅಪ್ರತಿಮಲ್ಲನು, ಅಪ್ರತಿಮ, ಅಪ್ರತಿಮ ಅಂತಂದ್ರೇನು? ಎಣೆ ಇಲ್ಲದವ, ಸರಿಸಾಟಿ ಇಲ್ಲದವ, ಹೌದಿಲ್ಲ? ಭೀಮನಿಗೆ ಭೀಮನೇ ಸಾಟಿ. ಭೀಮ್ ಯಾರಂಗೆ ಅದಾನಂತಂದ್ರೆ ಅವನಂಗನ ಅದಾನ, ಅಂದ್ರೆ ಅಷ್ಟು ಶಕ್ತಿವಂತ ಅದಾನ. ಹಂಗೆ ಅದಕ್ಕೇನಂತಾರೆ? ಎಣೆ ಇಲ್ಲದ, ಅಪ್ರತಿಮ, ಹೌದಾ? ಮಲ್ಲನೆದ್ದ, ಮಲ್ಲ ಕುಸ್ತಿಪಟು ಜಟ್ಟಿಗೆ ಎದ್ದನು, ಎದ್ದು ನೋಡಿದನು ಪಾಂಚಾಲನಂದನೆಯ, ಪಾಂಚಾಲ ದೇಶದ ಪುತ್ರಿ ಯಾರು? ಪಾಂಚಾಲಿ, ಹೌದಿಲ್ರಿ? ಸರಿ, ಅದಕ್ಕೆ ದ್ರೌಪದಿಯನ್ನು ನೋಡಿದ. ನೋಡಿ ಏನಂತ ನೋಡ್ರಿ, ವಲ್ಲಭೆಯೇ ಬರವೇನು, ವಲ್ಲಭೆಯೇ ಪ್ರಾಣಸಖಿಯೇ, ಹೌದಾ, ಮನದನಿಯೇ, ಪ್ರೇಯಸಿಯೇ, ವಲ್ಲಭೆ, ಹೌದಾ, ಮಡದಿಯೇ, ಯಾಕೆ ಬಂದು ಇಷ್ಟೊತ್ತಿನಾಗ, ಯಾಕೆ ಬಂದು, ಬರವೇನು? ಅಷ್ಟೇ ಅಲ್ಲ, ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ. ಮುಖದ ನಿನ್ನ ಮುಖ ನೋಡಿದ್ರೆ ಏನೋ ಚಿಂತೆಯೊಳಗಿದ್ದಂಗದಿಯಲ್ಲ, ಯಾಕೆ ತಲ್ಲಣಂ ತಳಮಳ, ಏನು ಚಿಂತೆ ಐತಿ ನಿನಗೆ, ಯಾಕೆ ಇಲ್ಲಿ ಬಂದು, ಅದು ಇಷ್ಟೊತ್ತಿನ್ಯಾಗ ಮಧ್ಯರಾತ್ರಿಯೊಳಗೆ ಬಂದು, ಮತ್ತು ನಿನ್ನ ಮುಖ ಸಪ್ಪಗಾಗೈತಿ, ಮುಖದೊಳಗೆ ಲವಲವಿಕೆ, ಉತ್ಸಾಹ, ಒಂದು ಹುರುಪು ಇಲ್ಲ ಇಲ್ಲ, ಯಾಕೆ ಅಂದ್ ನಿನ್ನ ಮುಖದೊಳಗೆ ಏನೋ ಚಿಂತೆಯೊಳಗೆ ಏನೋ ಸಮಸ್ಯೆಯೊಳಗೆ ನೀ ಇದ್ದಂಗೆ ನನ್ಗೆ ಕಾಣತೈತಿ, ಅಂಥ ಸಮಸ್ಯೆ ಏನು ಹೇಳು ಅಂತ ಹೇಳ್ಕ್ಯಾರ. ಪ್ರೀತಿಯಿಂದ ಹೆಂಡತಿ ಅನ್ನೋ ಒಂದು ಮಮತೆಯಿಂದ ಹೆಂಡತಿಯ ಪ್ರೀತಿಯನ್ನು ತೋರಿ ಅಲ್ಲಿ ಯಾರು ಕೇಳ್ತಾ ಇದ್ದಾರೆ? ಭೀಮ. ಯಾರನ್ನ? ದ್ರೌಪದಿಯನ್ನು ಕೇಳ್ತಾ ಇದ್ದಾನೆ. ತಳುವಿಲ್ಲದ ಉಸಿರು, ಅಷ್ಟೇ ಅಲ್ಲ, ಮುಂದೆ ಹೇಳ್ತಾನೆ ನೋಡ್ರಿ ಏನಂತ, ತಳುವಿಲ್ಲದ ಉಸಿರು, ತಳುವಿಲ್ಲ ತಡ, ವೇಗವಾಗಿ ನೀ ಭಾರಿ ಉಸಿರಾಡ್ಸ ತೇಗಾಕತ್ತಿ, ತೇಗೋದಂತವಲ್ಲ ಹಂಗೆ ತೇಗಾಕತ್ತಿ, ಯಾಕೆ ಉಸಿರು? ಇರುಳೇಕೆ ಬಂದೆ, ಇರುಳು ಅಂದರೆ ರಾತ್ರಿ, ರಾತ್ರಿ ಇಷ್ಟೊತ್ತನ ಯಾಕೆ ಬಂದೆ? ಲತಾಂಗಿ, ಲತೆಯಂತವಳೆ, ಬಳ್ಳಿಯಂತವಳೆ, ಕೋಮಲ ದೇಹವನ್ನು ಹೊಂದಿದವಳೆ, ಬಳ್ಳಿಯಂಥ ದೇಹವನ್ನು ಹೊಂದಿದವಳೆ ಹೇಳೆಂದ. ಯಾರು ಹೇಳಿದರು? ಆ ಭೀಮ ಕೇಳ್ತಾ ಇದ್ದಾನೆ, ಹೌದಾ? ಹಿಂಗ ದ್ರೌಪದಿಯನ್ನು ಅಲ್ಲಿ ಯಾರು ಕೇಳಾಕತ್ತಾರ? ಇಲ್ಲಿ ಭೀಮ.